ಮಕ್ಕಳ ದಿನಾಚರಣೆಯ ಹಾಗೂ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮದ ಪ್ರಯುಕ್ತ ಚಿತ್ರದುರ್ಗದ ಚಿತ್ರ ಡಾನ್ ಬಾಸ್ಕೋ ಸಮಾಜ ಸೇವಾ ಸಂಸ್ಥೆಯು ಬ್ರೆಡ್ಸ್ ಬೆಂಗಳೂರು ಇವರ ಸಹಯೋಗದೊಂದಿಗೆ ಚಿತ್ರ ಡಾನ್ ಬಾಸ್ಕೋದಲ್ಲಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚಿತ್ರ ಡಾನ್ ಬಾಸ್ಕೋದ ಸಂಜೆ ಶಾಲಾ ಅಧ್ಯಯನ ಕೇಂದ್ರಗಳ ಮಕ್ಕಳಿಗಾಗಿ ಮಕ್ಕಳೋತ್ಸವ ಮತ್ತು ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಎಫ್ಆರ್ ಶಾಲ್ಬಿನ್ ಎಸ್ಡಿಬಿ ಬೆಂಗಳೂರು ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಿದ ಇವರು ಮಾನಸಿಕ ಆರೋಗ್ಯದ ಮಹತ್ವ ತಿಳಿಸಿದರು. ಚಿತ್ರ ಡಾನ್ ಬಾಸ್ಕೋ ಸಂಸ್ಥೆ ನಿರ್ದೇಶಕ ಆಂಥೋಣಿ ರಾಜ್ ಎಸ್ಡಿಬಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಮಕ್ಕಳೋತ್ಸವ ಆಚರಣೆಯ ಉದ್ದೇಶವನ್ನ ಮತ್ತು ಮಾನಸಿಕ ಆರೋಗ್ಯ ಏಕೆ ಮುಖ್ಯವೆಂದು ವಿವರಿಸಿದರು. ಭಾಷಣದ ನಂತರ ವೇದಿಕೆಯಲ್ಲಿದ್ದ ಗಣ್ಯರೆಲ್ಲರೂ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿದರು. ಮೈಂಡ್ಸ್ ಯೋಜನೆಯ ಆಪ್ತ ಸಮಾಲೋಚಕಿಯಾದ ಕುಮಾರಿ ಅರ್ಪಿತಾರವರು ಮಾನಸಿಕ ಆರೋಗ್ಯ ಕುರಿತು ವಿಡಿಯೋ ತೋರಿಸುವುದರ ಮೂಲಕ ಮಕ್ಕಳಲ್ಲಿ ಜಾಗೃತಿ ಮೂಡಿಸಿದರು. ಮೈಂಡ್ಸ್ ಯೋಜನೆಯ ಸಂಯೋಜಕರು ಆದ ಶ್ರೇಯಾಂಕ್ ಅವರು ಆಕ್ಷನ್ ಸಾಂಗ್ ಹೇಳಿಕೊಡುವುದರ ಮೂಲಕ ಮಕ್ಕಳನ್ನ ಮನರಂಜಿಸಿದರು. ಮಕ್ಕಳ ಕಲ್ಯಾಣ ಸಮಿತಿ ಸದಸ್ಯರಾದ ಪುಷ್ಪಾ ಎಸ್ಡಿ ಅವರು ಮಕ್ಕಳಿಗೆ ಮೊಬೈಲ್ ಫೋನ್ ಬಳಕೆ ಬಗ್ಗೆ ಅರಿವು ಮೂಡಿಸಿದರು. ಡಾನ್ ಬಾಸ್ಕೋ ಪದವಿ ಕಾಲೇಜಿನ ಪ್ರಾಧ್ಯಾಪಕರಾದ ಡಾಕ್ಟರ್ ದನಕೋಟೆ ಅವರು ಎರಡು ನೈತಿಕ ಕಥೆಗಳ ಮೂಲಕ ಮಾನಸಿಕ ಆರೋಗ್ಯದ ಮಹತ್ವವನ್ನು ತಿಳಿಸಿದರು. ಚಿತ್ರ ಸಿಬ್ಬಂದಿಗಳು ಹಾಗೂ ಹದಿನೈದು ಸಂಜೆ ಶಾಲೆಯ ಶಿಕ್ಷಕರು, ನಾನೂರ ಐವತ್ತು ಮಕ್ಕಳು ಉಪಸ್ಥಿತರಿದ್ದರು.